ಬೆಳಿಗ್ಗೆ ಎದ್ದು ನೋಡಿದ್ರೆ ಮನೆ ಮುಂದೆ ಮಾಟ ಮಾಡಿಟ್ಟಿದ್ದಾರಲ್ಲ. ಅಯ್ಯೋ,
ಬಾಯಿಗೆ ಮಣ್ಣೆ ಇಟ್ಟುಕೊಳ್ಬಾರ್ದು. ನೋಡಿ, ಮನೆ ಮುಂದೆ ಯಾರೋ ತಂದು ಮಾಟ ಸಿದ್ರ ಮಾಡಿ ಮಡಿಗೆ ಹೋಗಿದ್ದಾರೆ. ಈ ಥರ ಮಾಡ್ತಾರೆ ನಮ್ದು ಅಕ್ಕಪಕ್ಕ ಜನರು. ಸ್ವಾಮಿಗೆ ಫೋನ್ ಮಾಡ್ತೇನೆ, ಈಗ ಫೋನ್ ಮಾಡಿ ಕೇಳಿ ನೋಡ್ತೇನೆ ಮನೆ ಮುಂದೆ ಹೀಗೆ ಮಾಡಿಟ್ಟಿದ್ದಾರೆ ಅಂತ. ನಾನು ಹೆಚ್ಚು ಸಾಪಾಡಂಜನೆ ನಿನ್ನೆ ದಾ
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಇವತ್ತು ಆ prank ನ ಮಾಡ್ತಾಯಿದ್ದೀನಿ. ಹೊರಗಡೆ ಮೊಟ್ಟೆ ಯಾವುದೋ ಒಂದು ಹಳೇದು ಒಡೆದು ಹಾಕಿದ್ದೀನಿ, ಮತ್ತು ಅಲ್ಲಿಂದ ಲೆಮನ್ ಕಟ್ ಮಾಡಿ ಆದಮೇಲೆ ಏನು ಕುಂಕುಮ ಹಾಕ್ಬಿಟ್ಟಿದ್ದೀನಿ. ಸೊ ನಾನು ಇವಾಗ ಹೋಗಿ ಮಲ್ಕೋತೀನಿ. ಮತ್ತು ನಾನು ಕ್ಯಾಮರೇನು ಹೊರಗಡೆ ಇಡಲ್ಲ. ಮತ್ತು ಅಮ್ಮ ಅಮ್ಮನೇ ಹೊರಗಡೆ ಬರುವಾಗ ರಿಯಾಕ್ಷನ್ ಗೊತ್ತಾಗುತ್ತೆ, ಓಕೆನಾ? ನಾನು ಇವಾಗ ಹೋಗಿ ಮಲ್ಕೊಬಿಡ್ತೀನಿ. ಅಮ್ಮ ಏನು ರಿಯಾಕ್ಟ್ ಮಾಡ್ತಾರೆ ಅಂತ ಆಮೇಲೆ ನಾನು ವೀಡಿಯೋ ಮಾಡೋ ಥರ ಸುಮ್ಮನೆ ವ್ಲಾಗ್ ಸ್ಟಾರ್ಟ್ ಮಾಡೋ ಥರ ಮಾಡ್ತೀನಿ, ಓಕೆನಾ? ನಾನು ಇವಾಗ ಮಲ್ಕೋತೀನಿ, ಮತ್ತೇನಾಗುತ್ತೆ ನೋಡೋಣ ಬನ್ನಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಂತೆಲ್ಲ ಮಾಡಿರ್ತಾರೋ ನೋಡ್ರಿ.
ಬೆಳಿಗ್ಗೆ ಎದ್ದು ನೋಡಿದ್ರೆ ಮನೆ ಮುಂದೆ ಮಾಟ ಮಾಡಿಟ್ಟಿದ್ದಾರಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಂತ ನಮ್ಮ ಸೀನ್. ಛೇ, ಶೂ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಎಂಥ ಕತೆ ಇದು. ಮನೆ ಮುಂದೆ ಈ ಥರ ಮಾಡಿದಾರಲ್ಲ. ನಾಯಿಗೆ ಅರ್ಥೈತಲ್ಲ
ಎಂತ ಘಾಟಿದ್ದಾರೆ.
ಹಣ್ಣು ಹಣ್ಣಿಲ್ಲಿ ನಂಗೆ ಆ ವೀಡಿಯೋದೇ ಎಂತ ಒಂದು ಗೊತ್ತಾಗ.
ಗೈಸ್, ಇಲ್ಲಿ ಗೈಸ್, ಬೆಳಿಗ್ಗೆ ಎದ್ದು ಯಾರೋ ಮಾಟ.
ಇಲ್ಲಿ ಬಾ.
ಎಂತದುಂಟು
ಅದು ಎಂತ ಒಂದು ಹಣ್ಣು ಇನ್ನೇನೆ ಮಾಡಿತ್ತಲ್ಲ ಕನ್ನಡದಲ್ಲಿ.
ನೋಡಿ, ಮನೆ ಮುಂದೆ ಯಾರೋ ತಂದು ಮಾಟ ಸಿದ್ರ ಮಾಡಿ ಮಡಿಗೆ ಹೋಗಿದ್ದಾರೆ. ಈ ತರ ಮಾಡ್ತಾರೆ ನಮ್ದು ಅಕ್ಕಪಕ್ಕ ಜನರು.
ನಿನಗೆ ಭಯ ಇಲ್ಲ?
ನಾ ಭಯ ಇದೆ.
ನೆಕ್ಸ್ಟು ನೆಕ್ಸ್ಟ್ ಬಂದಾಗ ಕಂಡಲ್ಲಿ ಗುಂಡು ಹೊಡಿಬೇಕು.
ಎಂತಾಗೆ ಮಾಡಿರ್ತಾರೆ ಈ ಥರ? ಎಂತ
ನಮ್ಮ ಹಾಕತ್ತ ಈಗ ಧಾರಾವಾಹಿ ಉಳ್ಳಲ್ಲಿ ಯಾರು
ಆಯ್ತಳೆ ಮತ್ತೆ ಹೇಳಿದರು
ಎಂಥ ಕತೆ ಇದು. ಇನ್ನು ಮೆಟ್ಟಿದ್ರೆ ಎಂತ ಆಗ್ತದೆ?
ಮೆಟ್ಟು ಬರ್ತು ಕಾಲಿಗೆಲ್ಲ ದೀಪ.
ಶೋ,
ಮೆಟ್ಟಿದ್ರೆ ಒಂದೇ ಸತಿ ಹೋಯ್ತೀಯ ಊಟದಾಳಗೆ.
ಇವತ್ತದು ನೀನಾದ ಬರ ಅಮಾವಾಸ್ಯೆ ಅಲ್ಲ, ನಾಕೆ ಮಾಡಿ ಬೆಚ್ಚಿತಿರ್ತಿ
ಹಿಂಗೆ ಮಾಡಿದಾರಲ್ಲ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಬೆಳಿಗ್ಗೆ ಎದ್ದು ಮುಖ ತೊಳೆಯದೆ ವಿಡಿಯೋ ಮಾಡ್ತಿದ್ದಾನೆ.
ಗೊತ್ತದ
ಕೋತು ಬೇಡ ಈಗ.
ತೆಗ್ದ್ರೆ ಹಾಂ ಹ್ಞೂ ಸ್ವಾಮೀಜಿಗೆ ಫೋನ್ ಮಾಡಿ ಕೇಳಿದ ಮತ್ತೆ ತೆಗಿತಾರಂತೆ.
ತಡಲ್ಲ ಅಲ್ಲ. ನಾನು ಕೇಳಿ ಸ್ವಾಮಿಗೆ ಫೋನ್ ಮಾಡ್ತೇನೆ ಈಗ, ಫೋನ್ ಮಾಡಿ ಕೇಳಿ ನೋಡ್ತೇನೆ ಮನೆ ಮುಂದೆ ಹೀಗೆ ಮಾಡಿಟ್ಟಿದ್ದಾರೆ ಅಂತ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಯ್ಯೋ
ನೀಡ ಬಾಯಿಗೆ ಮೊನ್ನೆ ಇಟ್ಟುಕೊಂಡು ಪರ್ದಿಸಿ ಇವಡದೆ ಬಣಿ ಪರ್ದಿಸಿ ಗಡಿ.
ಮಮ್ಮಿ ಸೀನು
ನಾನು ಹೆಚ್ಚು ಸಾಪಾಡಂಜಿ ನಿನ್ನೆ ದಾ
ನಾ ಮಾಡಿ ಮಮ್ಮಿ ರಿಯಾಕ್ಷನ್ ನೋಟೆ ನಾನು ಬತ್ತಿ ಬರ್ತೀವಿ ಮಮ್ಮಿ. ಹಾಂ, ಇದು ವೈರಲ್ ಅಮ್ಮ ಇಕ್ಕಳ್ನ
ಮೇಲಿ ನಿನ್ನ ಕೊಲ್ವಿ ಅದೆಲ್ಲ ಮಾಡದ ನಿನ್ನದು ಅಮಾವಾಸ್ಯೆ ಅಲ್ಲರ, ನೀ ಕಿನ್ನಗೆ ಬಂತು ಪಣಿ.
ಕನ್ನಡದಲ್ಲಿ.
ನಿನಗೆ ಏನು ಬೇಡದ ಹುಚ್ಚು, ಅಮಾವಾಸ್ಯೆ ಅಲ್ವಾ ನಿನ್ನೆ?
ಏ ಎಷ್ಟು ಭಯ ನಿಮಗೆ.
ಹೇ ಆ ಥರ ಎಲ್ಲ ಮಾಡ್ತಾರೆ, ಭಯ ಇಲ್ಲದಿರ್ತದ? ಮಕ್ಕಳಿದಾರಲ್ಲ, ನೀವಿರೋದಕ್ಕೆ ನನಗೆ ಭಯ. ನಾನು ಒಬ್ಬಳೇ ಆದ್ರೆ ಸತ್ರ ಹೋಗ್ಲಿ, ನನಗೆ ಅಂತ ಭಯ ಇಲ್ಲ. ಓ ಇವಾಗ ಕೊಂಜತಿಗೆ ಪಣಿ
Prank successful guys.
Congratulation brother, congratulation.
ನೋಡಿದ್ರೆ ನಮ್ಮ ಅಮ್ಮನ ರಿಯಾಕ್ಷನ್ ನಾನು ಹೇಳಿಲ್ಲ, ಮಾಟ ಅಂತ ಹೇಳಿದ್ರೆ ಇದಿರ್ತಾರೆ ನಮ್ಮ ಅಮ್ಮ. ಬೆಳಿಗ್ಗೆ ಮಾಟ ಮಾಡಿ ಈ ಥರ ಮಾಡಿದ್ದಕ್ಕೆ
ನಾಯಿ ಬರ್ತದಲ್ಲ
ನಮ್ಮ ಅಮ್ಮನ ರಿಯಾಕ್ಷನ್ ಬಂತ
ಅಮ್ಮ ಮಾಡಕ್ಕಾಗಲ್ಲ ನೀನು ಅಮಾವಾಸ್ಯೆ ಬರೋದು.
ಏನಾಗಲ್ಲ.
ಆನೆ ಗದ್ದಿ ತಿನ್ಕೊಳ್ಳಿ.
ನಮ್ಮ ಅಮ್ಮ ಎದುರಿ ಈಗ ಮಾತೇ ಚೇಂಜ್ ಮಾಡ್ತಾ ಇದ್ದಾರೆ. ಮತ್ತೆ ಸಿಗ್ತೀನಿ ಗೈಸ್. Prank successful.
ಇದು ಇಲ್ಲಿ ಧರ್ಮ ಬಂತು.
ಎಲ್ಲರಿಗೂ ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ವ್ಲಾಗೇ ಸ್ಟಾರ್ಟ್ ಮಾಡಿಲ್ಲ, ಆದರೆ prank ವಿಡಿಯೋ ಮಾಡಿದ್ದೀನಿ. ಹೆಂಗೆ ರಿಯಾಕ್ಷನ್ ನೋಡೋಣ. ರಿಯಾಕ್ಷನ್
ಹಿಂಗಿತ್ತು.
ಹೆಂಗಿತ್ತು
No comments, no comments. ಇಲ್ಲ.
ಅಮ್ಮ? ಮಾಟ prank ಹೆಂಗಿತ್ತು ಒಂದು ರಿಯಾಕ್ಷನ್?
ನೀನು ಸುಮ್ಮನೆ ನೀ ಸುಮ್ಮನೆ ಹೋಗು.
kannada kannada
ನಾನೀಗ ಪೈರು ಕೆಲಸ ಮಾಡಿ ಬಂದು ನನಗೆ ಸುಸ್ತಾಗಿದೆ. ಪೈರು ತೆಗೆದು ಬಂದು ಭಾರಿ ಟಯರ್ಡ್ ಆಗಿದ್ದೀನಿ.
ಬೆಳಿಗ್ಗೆ ಹೆಂಗಿತ್ತು? ನಿಜ ಅನ್ಸುತ್ತಾ ಅಂತ?
ನಿಜ ಅನಿಸ್ತು, ನಾನು ಭಯ ಬಿದ್ದೋದೆ.
ಏ ಅಣ್ಣ.
ಮದಿ ಪೋ, ನಾ ಸುಸ್ತಾಯ್ತು ಮದಿಯವ.
ಕೈಲೇ ಕೈಲೇ ಬಿಟ್ರೆ ಅವನಿದ್ರ.
ನೋಡಿ, ಒಂದು ಔಟ್ಫಿಟ್ ಹೆಂಗಿದೆ ಅಂತ. ಫುಟ್ಬಾಲ್ ಆಡೋದು ಕಾಣಿಸ್ತಿದೆಯಾ ಕೆಳಗಿಂದ ಮೇಲೆವರೆಗೆ?
ವಿಡಿಯೋ എടുക്കത്തേ എടുക്കാത്ത കൊച്ചേന്ന് ಮನ್ಸನ ಮಾತ್ರ ಕಾಂಬೋದು.
ಇಷ್ಟು ಸ್ಲೋ ಮೋಷನ್ ಬೇಡ, ಸಾಕು. ಕ್ಯಾಮರಾಮನ್ ಮುಸ್ತಾಫಾ.
ನಾ ಸೈಲೆಂಟ್ ಆಗಿದ್ರೆ ರಾಮಗಣು, ನಾ ಸೈಲೆಂಟ್ ಆಗಿದ್ರೆ ರಾಮ, ಅದೇ ವೈಲೆಂಟ್ ಆದೆ ಅಂದ್ರೆ ರಾವಣಗಣು, ರಾವಣ.
ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. prank ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ take care, bye bye.
Walking alone, the streets are empty.